ನಮಸ್ಕಾರ ವಿದ್ಯಾರ್ಥಿಗಳೇ, ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನೀವು ಏನು ಕಾಮೆಂಟ್ಗಳನ್ನು ಹಾಕಿದ್ದೀರಿ, ಯಾಕಂತಂದರೆ ನಾನೀಗ ಟೂ ಟು ತ್ರೀ ಡೇಸಿಂದ ನಿಮ್ಮ ಒಂದು ಕಾಮೆಂಟ್ಗಳಿಗೆ ಉತ್ತರವನ್ನು ಕೊಟ್ಟಿಲ್ಲ. ನಾನು ಆ, ಬಿಡುವಿನ ವೇಳೆಯಲ್ಲಿ, ನಾ ಫ್ರೀ ಟೈಮಲ್ಲಿ, ನನ್ನ ಒಂದು ವರ್ಕ್ ಕೆಲಸದ ಒಂದು ಮಧ್ಯದಲ್ಲಿ ಈ ನಿಮ್ಗಳಿಗೆ ಕಾಮೆಂಟ್ಗಳನ್ನು ಓದಿ ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ಕೊಡ್ತಾ ಇದ್ದೆ. ಈಗ ನಾನು ಒಂದು ತ್ರೀ ಫೋರ್ ಡೇಸ್ ಆಯ್ತು, ಇವಾಗ ಯಾವುದೇ ಥರಂಥ ನಿಮ್ಮ ಕಾಮೆಂಟ್ಗಳನ್ನು ನಾವು ಓದಿಲ್ಲ, ಅದಕ್ಕೆ ಉತ್ತರವನ್ನು ಕೊಟ್ಟಿಲ್ಲ. ಸೊ ಯಾರೆಲ್ಲ ಅಭ್ಯರ್ಥಿಗಳು ನನಗೆ ಕಾಮೆಂಟ್ ಹಾಕಿದಿರಿ, ಈ ವಿಡಿಯೋದಲ್ಲಿ ಆ ಒಂದು ಕಾಮೆಂಟ್ಗಳನ್ನು ಓದಿ ಅದಕ್ಕೆ ಉತ್ತರವನ್ನು ಕೊಡ್ತೇನೆ. ನಿಮ್ಮ ಕಾಮೆಂಟ್ಗಳು ಏನಾದರೂ ಮಿಸ್ ಆಗಿದ್ದರೆ ಸೊ ಕ್ಷಮಿಸ್ರಿ, ಮತ್ತೊಂದು ಸಲ ನೀವು ಕಾಮೆಂಟನ್ನು ಹಾಕಿ. ಯಾಕಂದರೆ ಭಾಳಷ್ಟು ವಿಡಿಯೋಗಳಿಗೆ ನೀವು ಕಾಮೆಂಟ್ ಹಾಕಿರ್ತೀರಿ, ಅದು ಮಿಸ್ ಆಗಿರ್ತವೆ. ಮತ್ತೊಂದು ಸಲ ಬೇಕಾದ್ರೆ ನೀವು ಕಾಮೆಂಟ್ ಹಾಕಿ. ಏನೋ ಡೌಟ್ ಇದ್ದರೂ ಕೂಡ ನಿಮಗೆ ಸೀಟ್ ಸಿಗೋ ತನಕನೂ ಕೂಡ ನೆನಪಿಟ್ಟುಕೊಳ್ಳಿ, ನಿಮಗೆ ಸ್ ಒಳ್ಳೆಯ ಒಂದು ಸ್ಕೂಲ್, ನೀವು ಇಷ್ಟಪಟ್ಟಿರುವಂಥ ಸ್ಕೂಲ್ ಸಿಗೋ ತನಕನೂ ಏನಪ್ಪ ಅಂತಂದರೆ ನಮ್ಮ ಚಾನಲನ್ನು ನೋಡಿ. ಸೀಟ್ ಸಿಕ್ಕ ಮೇಲೆ ಸಂತೋಷ ಇದೆ, ಮತ್ತೆ ಹೊಳ್ಳಿ ನಮ್ಮ ಚಾನಲ್ ನೋಡೋಕೆ ಹೋಗಬೇಡ್ರಿ. ನಿಮಗೂ ಯೂಸು ಕೂಡ ಆಗೋದಿಲ್ಲ, ಯಾಕಂದರೆ ಇದರಲ್ಲಿ ಯಾವುದೇ ಥರಂಥ ಎಂಟರ್ಟೈನ್ಮೆಂಟ್ ಇಲ್ಲ. ಇದು ಜಸ್ಟ್ ನಿಮಗೆ ಮಾರ್ಗದರ್ಶನವನ್ನು ಕೊಡಲಿಕ್ಕೆ, ಅಡ್ಮಿಷನ್ ಆಗಲಿಕ್ಕೆ, ಅಡ್ಮಿಷನ್ ಪಡ್ಕೊಳ್ಳಿಕ್ಕೆ ಅಂತ ಹೇಳಿ ವಿಡಿಯೋಗಳನ್ನು ಮಾಡ್ತಾ ಇರುವಂಥದ್ದು. ಯಾರೆಲ್ಲ ಅಭ್ಯರ್ಥಿಗಳು ನಮ್ಮ ಚಾನಲ್ ನೀವು ನೋಡ್ತಾ ಇದ್ದೀರಿ, ಆದರೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸಬ್ಸ್ಕ್ರೈಬ್ ಬಟನ್ ಅಂತಿದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಯಾಕಂದರೆ ಅದರಿಂದ ನನಗೆ ಸಪೋರ್ಟ್ ಮಾಡಿದ ಹಾಗಾಗುತ್ತೆ, ಆ, ನನಗೂ ಕೂಡ ಖುಷಿ ಅನಿಸುತ್ತೆ. ಹೀಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕಾಮೆಂಟ್ಗಳು ಇದ್ದಾವೆ, ಒಂದೊಂದಾಗಿ ಓದ್ತಾ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಲವತ್ತು ಮಾರ್ಕ್ಸ್ ಸೆಟ್ ಸೀಟ್ ಸಿಗುತ್ತಾ? ಓಕೆ, ನಲವತ್ತು ಮಾರ್ಕ್ಸ್ ಸೀಟ್ ಸಿಗುತ್ತಾ? ನೋಡಿ, ಇಲ್ಲಿ ನೀವು ಯಾವ ಜಿಲ್ಲೆ ಹೇಳಿಲ್ಲ, ಯಾವ ಕಾಸ್ಟ್ ಹೇಳಿಲ್ಲ, ಯಾವ ರ್ಯಾಂಕ್ ಅಂತ ಹೇಳಿಲ್ಲ, ಸುಮ್ಮನೆ ನಲವತ್ತು ಮಾರ್ಕ್ಸ್ ಸಿಗುತ್ತಾ ಅಂತ ಹೇಳಿಬಿಟ್ರಿ. ಆ, ಈ ರೀತಿ ಆದರೆ ನಾ ಏನು ಹೇಳಕ್ಕೆ ಬರುತ್ತದೆ? ಬೀದರ್ ಡಿಸ್ಟಿಕ್ ಯಾವ ಬಿಡ್ತಾರೆ ನೋಡಿ, ಇವರು ಕ್ರೈಸಸ್ ಬಗ್ಗೆ ಹೇಳ್ತಾ ಇದ್ದಾರೆ. ನೋಡಿ, ಈಗಾಗಲೇ ಬಿಟ್ಟಿರುವಂಥ ಒಂದು ಪಟ್ಟಿ ಇದೆಯಲ್ಲ, ಏನು ಕೇದವರು ಬಿಟ್ಟಿದ್ದಾರೆ, ನಾನು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಅದು ಮೊರಾರ್ಜಿ ದೇಸಾಯಿ ಸಂಬಂಧಿಸಿದಲ್ಲ, ಅದು ಏಕಲವ್ಯ ವಸತಿ ಶಾಲೆಗೆ ಸಂಬಂಧಿಸಿದ್ದು. ಅದು ಯಾ ಹನ್ನೆರಡು ಜಿಲ್ಲೆಗಳಲ್ಲಿ ಮಾತ್ರ ಇರುವಂಥದ್ದು. ಅದನ್ನು ಕೂಡ ವಿಡಿಯೋ ಮುಖಾಂತರ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ಒಂದ್ಸಲ ಹೋಗಿ ನೋಡ್ಕೊಳ್ರಿ ಯಾವ ಜಿಲ್ಲೆಯಲ್ಲಿ ಈ ಏಕಲವ್ಯ ವಸತಿ ಶಾಲೆಗಳು ಇದಾವೆ ಅಂಥೇಳಿ. ಸರ್, ನಮಗೆ ಬೀಳ್ರಿ. ಓಕೆ, ಫಲಿತಾಂಶ ವಾರ ಹೋಗುತ್ತೆ. ಓಕೆ, ಇದೊಂದು ಏನೋ ಕಾಮೆಂಟ್ ಹೇಳಿದ್ದಾರೆ ಇವರು. ಓಕೆ, ಇವ್ರದ್ದು ಏಳು ಸಾವಿರ ರ್ಯಾಂಕ್ ಇದೆ, ಟು ಬಿ ಕೆಟಗರಿ ಸಿಗುತ್ತೆ ಸೀಟು. ಏಳು ಸಾವಿರ ರ್ಯಾಂಕ್ ಟು ಬಿ ಕೆಟಗರಿ ಸಿಗುತ್ತೆ. ಮೊರಾರ್ಜಿ ದಾವಣಗೆರೆ ಲಿಸ್ಟ್ ಯಾವಾಗ ಸರ್? ಇನ್ನೂ ಲೇಟ್ ಆಗುತ್ತೆ ರೀ. ನೋಡಿ, ಮೊರಾರ್ಜಿದು ಇನ್ನೂ ಲೇಟ್ ಆಗುತ್ತೆ. ಈಗ ಬಿಟ್ಟಿರುವಂಥ ಲಿಸ್ಟು ಮೊರಾರ್ಜಿದೆಲ್ಲ ಏಕಲವ್ಯದು. ವೇಟ್ ಮಾಡಿ, ಯಾಕಂದ್ರೆ ಸ್ವಲ್ಪ ತಡ ಆಗುತ್ತೆ. ಯಾಕಂದ್ರೆ ಅದ್ರ ಭಾಳ ಇಡೀ ಕರ್ನಾಟಕಕ್ಕೆ ಅಟ್ ಎ ಟೈಮ್ ಬಿಡಬೇಕಲ್ಲ, ತಡವಾಗುತ್ತೆ. ಹಾವೇರಿ ಡಿಸ್ಟಿಕ್ ಯಾವಾಗ ಬಿಡ್ತಾರೆ? ನೋಡಿ, ಈಗ ಬಿಟ್ಟಿರುವಂಥದ್ದು ಇನ್ನೂ ಮೊರಾರ್ಜಿ ದೇಸಾಯಿದಲ್ಲ, ಹೀಗಾಗಿ ಕಾಯಿರಿ. ಮೊರಾರ್ಜಿ ವಸತಿ ಶಾಲೆಯಲ್ಲಿ ಲಾಸ್ಟ್ ಡೇಟ್ ಅಪ್ಲಿಕೇಶನ್ ಇಪ್ಪತ್ತೈದು ಮೂರು ಎರಡು ಸಾವಿರ ಇತ್ತು. ಅದು ಯಾವಾಗ ಗೊತ್ತ ಆಗುತ್ತೆ? ಆ ಅಪ್ಲಿಕೇಶನ್ ಸ್ಟೇಟಸ್ ಯಾವಾಗ ನಮಗೆ ತಿಳಿಯುತ್ತೆ? ನೋಡ್ರಿ, ನೀವು ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವುದನ್ನು ಹಾಕಿದ್ರಿ ನೀವು? ಯಾವ ಲಿಸ್ಟನ್ನು ಹಾಕಿದ್ರಿ? ಮೊರಾರ್ಜಿ ವಸತಿ ಶಾಲೆ ಲಾಸ್ಟ್ ಅಪ್ಲಿಕೇಶನ್ ಅಂತ ಹೇಳ್ತಾ ಇದ್ದೀರಿ ನೀವು. ಇದು ಯಾವುದು ಮೈನಾರಿಟಿದಾ? ಅಂದರೆ ಇದು ಅಲ್ಪಸಂಖ್ಯಾತರ ಇಲಾಖೆ ಹಾಕಿದರೆ ಅದು ವೇಟ್ ಮಾಡಿರಿ. ಅಲ್ಪಸಂಖ್ಯಾತರ ಇಲಾಖೆ ಹಾಕಿದರೆ ವೇಟ್ ಮಾಡಿ, ಅದು ನಿಮಗೆ ನಾನು ಮಾಹಿತಿನ ಕೊಡ್ತೇನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ, ನಿಮ್ಗೆ ಮೆಸೇಜ್ ಬಂದುಬಿಡುತ್ತೆ ನಾನು ವಿಡಿಯೋ ಮಾಡಿ ಹಾಕಿದ ತಕ್ಷಣವೇ, ಓಕೆನಾ? ಇದು ಲೇಟ್ ಆಗುತ್ತೆ, ಇದು ಅಲ್ಪಸಂಖ್ಯಾತರ ಇಲಾಖೆದು ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದ್ರೆ ಹತ್ತನೇ ತಾರೀಕಿಗೆ ಅಪ್ಲಿಕೇಶನ್ ಕ್ಲೋಸ್ ಆಗಿದೆ, ಸ್ವಲ್ಪ ತಡ ಆಗುತ್ತೆ, ವೇಟ್ ಮಾಡಿ. ಐವತ್ತ್ಮೂರು ಮಾರ್ಕ್ಸ್ ಹಾವೇರಿ ಸೀಟ್ ಸಿಗುತ್ತಾ ಎಸ್ ಸಿಗೆ? ಎಸ್ ಸಿಗೆ ಐವತ್ತ್ಮೂರಿಗೆ ಸಿಗುತ್ತೆ, ಸೆಕೆಂಡ್ ಥರ್ಡ್ ರೌಂಡಲ್ಲಿ ಸಿಗುತ್ತೆ. What you mean by rural U R, which category this belongs to? ಇವ್ರು ಕೇಳ್ತಾ ಇದ್ದಾರೆ ಏನಂದರೆ ಇದು ರೂರಲ್ you are ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ. You are ಅಂತಂದರೆ ಜನರಲ್ ಕೆಟಗರಿ, ಜನರಲ್ಗೆ you are ಅಂತ ಕರೀತಾರೆ. ಆಮೇಲೆ ರೂರಲ್ದಲ್ಲಿ ಜನರಲ್ ಕೆಟಗರಿ ಅಂತ ಅಂತ ಅರ್ಥ. ಇದರ ರೂರಲ್ you are ಅಂತಂದರೆ ಜನರಲ್ ಗ್ರಾಮೀಣ ಅಭ್ಯರ್ಥಿ ಅಂತ ಅರ್ಥ. ಸಿಂಗಲ್ ಪ್ರಿಂಟ್ಗೆ ಆಗೋದಿಲ್ವಾ? ಓಕೆ, ಇವರು ನವೋದಯದ ಬಗ್ಗೆ ಕೇಳ್ತಾ ಇದ್ದಾರೆ. ಅದು ನೋಡಿ ಲಿಸ್ಟ್ ಬಿಟ್ಟಿದ್ದಾರೆ ನೋಡ್ರಿ. ಈಗ ಬೀದರ್ ಡಿಸ್ಟಿಕ್ ಯಾವಾಗ ಬಿಡ್ತಾರೆ ನೋಡಿ, ಇನ್ನೂ ಮೊರಾರ್ಜಿ ದೇಸಾಯಿ ಬಿಟ್ಟಿಲ್ಲ. ಹಾಲ್ ಟಿಕೆಟ್ ಲೇಟ್ ಆಗುತ್ತೆ. ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಬಗ್ಗೆ ಕೇಳ್ತಾ ಇದ್ದಾರೆ, ಲೇಟ್ ಆಗುತ್ತೆ. ಫಿಮೇಲ್ ಎಪ್ಪತ್ತೈದು, Vijayapura district two A caste, rank ಏಳು ಸಾವಿರ, ಏಳು ಸಾವಿರದ ಮುನ್ನೂರು ರ್ಯಾಂಕು ಎಪ್ಪತ್ತೈದು ಅಂತಂದರೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ ಇದಕ್ಕೆ ವಿಜಯಪುರ ಡಿಸ್ಟಿಕ್ ಅಂತಂದರೆ. ಎಪ್ಪತ್ತಾರು ಮಾರ್ಕ್ಸ್ ರ್ಯಾಂಕ್ ಆರು ಸಾವಿರದ ಏಳ್ನೂರ ಇಪ್ಪತ್ತೇಳು B B G K caste ಅಂತ ಹೇಳಿದ್ದಾರೆ, ಬಾಗಲಕೋಟೆ ಹೇಳಿದ್ದಾರೆ. ಎಪ್ಪತ್ತಾರು ಅಂತಂದರೆ ಆರು ಸಾವಿರದ ಏಳ್ನೂರು ಅಂತಂದರೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ. ಇಲ್ಲ ಮಿಸ್ ಆದರೆ ಸೆಕೆಂಡ್ ರೌಂಡಲ್ಲಿ ಪಕ್ಕಾ ಸಿಗುತ್ತೆ, ಸೀಟ್ ಸಿಗುತ್ತೆ. Uttarakhand Uttarakhand P D F sir, ನೀವು ಹೇಳ್ತಿರೋ ಮಾಹಿತಿ ತುಂಬ ಚೆನ್ನಾಗಿ ಹೇಳುತ್ತೀರಿ, ಮತ್ತು ಎಕ್ಸಾಮ್ ಮಾಹಿತಿ ಕೊಡಿ. ನಾ ಪಕ್ಕಾ ನಿಮಗೆ ಎಕ್ಸಾಮ್ ಮಾಹಿತಿ ಕೊಡ್ತೇನೆ. ಸದ್ಯಕ್ಕೆ ಏನಪ್ಪ ಅಂದ್ರೆ ಅವರು ಲಿಸ್ಟ್ ಬಿಡುಗಡೆ ಮಾಡಬೇಕು. ಓಕೆ, ಆಮೇಲೆ ಲಿಸ್ಟನ್ನು ಬಿಡಬೇಕಂತಂದರೆ ಈಗ ಹತ್ತನೇ ತಾರೀಕಿಗೆ ಕ್ಲೋಸ್ ಆಗಿದೆ ಅಪ್ಲಿಕೇಶನು. ಲಿಸ್ಟನ್ನು ಏನು ಮಾಡ್ತಾರೆ, ಮೊದಲು ಲಿಸ್ಟ್ ಬಿಡ್ತಾರೆ. ಲಿಸ್ಟ್ ಬಿಟ್ಟ ಮೇಲೆ ನಿಮಗೆ ದಿನಾಂಕಗಳನ್ನು ಕೊಡ್ತಾರೆ, ಎಕ್ಸಾಮ್ ದಿನಾಂಕಗಳನ್ನು ಕೊಡ್ತಾರೆ, ಮತ್ತು ಅದಕ್ಕೆ ಹಾಲ್ ಟಿಕೆಟ್ ಸಂಬಂಧಿತ ಮಾಹಿತಿಯನ್ನು ಕೊಡ್ತಾರೆ. ನಾನು ಕೂಡ ವಿಡಿಯೋ ಮುಖಾಂತರ ಶೇರ್ ಮಾಡ್ತೀನಿ, ಮಾಹಿತಿಯನ್ನು ನೋಡ್ತಾ ಇರಿ. ಆಮೇಲೆ thank you, ನೀವು ನಮಗೆ ಪ್ರೋತ್ಸಾಹಿದ್ದಕ್ಕೆ ತುಂಬ ಧನ್ಯವಾದಗಳು. ಮಂಡ್ಯ ಮ Madalur girl O B C ಐವತ್ತೆರಡು, ಒ ಬಿ ಸಿ ಐವತ್ತೆರಡು ಅಂದರೆ ಒ ಬಿ ಸಿ ಒಳಗಡೆ ಭಾಳ ಕಷ್ಟ ಅದಾವೆ ರೀ. ಯಾವುದು ಹೇಳ್ಬೇಕಲ್ರಿ, ಒ ಬಿ ಸಿ ಅಂತಂದ್ರೆ ಹೆಂಗೆ ಗೊತ್ತಾಗ್ಬೇಕು ರೀ? ಐವತ್ತೆರಡು ಅಂತಂದರೆ ಸೆಕೆಂಡ್ ಅಥವಾ ಥರ್ಡ್ ರೌಂಡ್ ಆಗ್ಬೋದು ರೀ. ವಿಜಯಪುರ ಡಿಸ್ಟಿಕ್ದು Eklavya eighty three boys Sirsi category two A ಪಕ್ಕಾ ಸೀಟ್ ಸಿಗುತ್ತೆ, ಫಸ್ಟ್ ರೌಂಡಲ್ಲಿ ಸೀಟ್ ಸಿಗುತ್ತೆ ನಿಮಗೆ. Sir Kittur Rani Chennamma Morarji selection list ಯಾವಾಗ ಸರ್ ಬಿಡೋದು? ನೋಡಿ, ಮುರಾರ್ಜಿ ದೇಸಾಯಿದು ಲೇಟ್ ಆಗುತ್ತೆ. ಕಿತ್ತೂರಾಣಿ ಚೆನ್ನಮ್ಮದು ನಾನು ನೋಡಿಲ್ಲ, ಅಪ್ಡೇಟ್ ನೋಡಿಲ್ಲ. ಅಪ್ಡೇಟ್ ನೋಡಿಕೊಂಡು ನಿಮಗೆ ಪಕ್ಕ ಮಾಹಿತಿ ಕೊಡ್ತೇನೆ ಕಿತ್ತೂರಾಣಿ ಚೆನ್ನಮ್ಮದು. ಬಟ್ ಮುರಾರ್ಜಿದು ಸೆಲೆಕ್ಷನ್ ಸ್ವಲ್ಪ ಲೇಟ್ ಆಗುತ್ತೆ, ಅದ್ರ ಬಗ್ಗೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಹಿತಿ ಕೊಡ್ತೇನೆ. ಕಿತ್ತೂರಾಣಿ ಚೆನ್ನಮ್ಮದು ಕೂಡ ನಾನು ನೋಡಬೇಕಾಗಿದೆ, ನಾನು ಅದನ್ನು ಮಾಹಿತಿ ತೊಗೊಂಡಿಲ್ಲ, ತೊಗೊಂಡು ನಿಮಗೆ ನಿಜವಾಗ್ಲೂ ನಾನು ಮಾಹಿತಿ ಅಂತ ಮಾ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಬಳ್ಳಾರಿ ಟು ಎ ರ್ಯಾಂಕ್ ಎಪ್ಪತ್ತೊಂಬತ್ತು ಸಾವಿರ ಎಂಟುನೂರ ಎಪ್ಪತ್ತೊಂಬತ್ತು ಅಂದರೆ ಸೆಕೆಂಡ್ ರೌಂಡ್ ಹೋಗುತ್ತೆ, ಫಸ್ಟ್ ರೌಂಡ್ ಔಟ್ ಇದೆ, ಸೆಕೆಂಡ್ ರೌಂಡಲ್ಲಿ ಅಥವಾ ಥರ್ಡ್ ರೌಂಡಲ್ಲಿ ಆಗ್ಬೋದು.
Belagavi C one caste C category one caste but sixty two marks sir selection ಆಗುತ್ತಾ? ಓಕೆ, ಸಿಕ್ಸ್ಟಿ ಟು ಮಾರ್ಕ್ಸ್ಗೆ ಕೆಟಗರಿ ಒನ್ನಿಗೆ ಬೆಳಗಾವಿಯಲ್ಲಿ ಆರಾಮಾಗಿ ನಿಮಗೆ ಸೀಟ್ ಸಿಗುತ್ತೆ. ಸೆಕೆಂಡ್ ರೌಂಡಲ್ಲಿ ನಿಮಗೆ ಆ, ಏನೋ ಮಿಸ್ ಆದರೆ ಫಸ್ಟ್ ರೌಂಡಲ್ಲಿ ಸಿಗ್ಬೋದು, ಇಲ್ಲಾಂದರೆ ಸೆಕೆಂಡ್ ರೌಂಡಲ್ಲಿ ಪಕ್ಕಾ ಸಿಗುತ್ತೆ. ಬೆಂಗಳೂರು ಅರ್ಬನ್ ಇಲ್ಲ ಸರ್, ಇದೆ, ಬೆಂಗಳೂರದ್ದು ಇದೆ. ಆದರೆ ಅದು ನೋಡಿ ಏನಾಗುತ್ತೆ ಅಂದರೆ ಏಕಲವ್ಯ ಸ್ಕೂಲ್ಗಳು ಎಲ್ಲ ಕಡೆನೂ ಇಲ್ಲ, ಹೀಗಾಗಿ ಇಲ್ಲ ಅಂದರೆ ಇಲ್ಲ. ಮೊರಾರ್ಜಿ ಯಾವಾಗ ಅಡ್ಮಿಟ್ ಸರ್? ನೋಡಿ, ಮೊರಾರ್ಜಿ ದೇಸಾಯಿದು ಇನ್ನೂ ಲೇಟ್ ಆಗುತ್ತೆ ರೀ. ಬಂದ ಮೇಲೆ ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾಕಂದರೆ ಇವಾಗ ಏಕಲವ್ಯ ಮುಗಿಬೇಕು, ಮುಗಿದ ತಕ್ಷಣ ಬಿಡ್ತಾರೆ ಲಿಸ್ಟನ್ನು. Bagalkot district two A seventy two seventy two ಅಂದರೆ ರ್ಯಾಂಕ್ ಚೆನ್ನಾಗಿ ಬಂದಿರುತ್ತೆ, ಫಸ್ಟ್ ರೌಂಡಲ್ಲಿ ಸಿಗ್ಬೋದು. ಎಸ್ ಸಿ ಕಾಸ್ಟು ಐವತ್ತಾರು ಮಾರ್ಕ್ಸು ನಲವತ್ತೈದು ಸಾವಿರ ರ್ಯಾಂಕ್ ಇದೆ ಬೆಂಗಳೂರು ಅರ್ಬನ್. ಐವತ್ತು ನಲವತ್ತೈದು ಸಾವಿರ ರ್ಯಾಂಕು ಎಸ್ ಸಿ ಅಂತಂದರೆ ಸಿಗುತ್ತೆ ರೀ ಸೀಟ್. ಓಕೆ, ಪಕ್ಕಾ ಸಿಗುತ್ತೆ. ಫಸ್ಟ್ ರೌಂಡಲ್ಲಿ ಸಿಗ್ಬೋದು ಅನಿಸ್ತಾ ಇದೆ ನನಗೆ ಬೆಂಗಳೂರು ಅರ್ಬನ್ ಅಂದರೆ, ಮಿಸ್ ಆದರೆ ಸೆಕೆಂಡ್ ರೌಂಡಲ್ಲಿ. ನಮಸ್ತೆ ಸರ್, ನನ್ನ ಹೆಸರು ಚೇತನ್, ಜಿಲ್ಲಾ ರಾಯಚೂರು ತಾಲೂಕು ದೇವದುರ್ಗ, ಮಾರ್ಕ್ಸ್ ಅರವತ್ತ್ಮೂರು, ಎಸ್ ಸಿ ಸೀಟ್ ಸಿಗುತ್ತಾ ಹೇಳಿ. ಅರವತ್ತು ಮಾರ್ಕ್ಸ್ ಪಕ್ಕಾ ಸಿಗುತ್ತೆ. ನಿಮ್ಮ ರ್ಯಾಂಕನ್ನು ಕೂಡ ನೋಡ್ಕೊಳ್ರಿ, ನಿಮ್ಮ ರ್ಯಾಂಕನ್ನು ಕೂಡ ನೋಡಿ. ಎಸ್ ಸಿಗೆ ಸೀಟ್ ಭಾಳ ಇದ್ದಾವೆ, ಎಸ್ ಸಿ ಕಾಸ್ಟಿಗೆ ಸೀಟು ತುಂಬ ಜಾಸ್ತಿ ಇರೋದು. ಅರವತ್ತ್ಮೂರು ಪರ್ಸೆಂಟೇಜ್ಗೆ ಮಾರ್ಕ್ಸಿಗೆ ಸೀಟ್ ಸಿಗುತ್ತೆ, ಪಕ್ಕಾ ಸಿಗುತ್ತೆ, ಸಿಗೋದಿಲ್ಲ ಅಂತಲ್ಲ, ಪಕ್ಕಾ ಸೀಟ್ ಸಿಗುತ್ತೆ. ಕೊಪ್ಪಳ ಡಿಸ್ಟಿಕ್ ಯಾವ ಬಿಡ್ತಾರೆ? ನೀವು ಮೊರಾರ್ಜಿ ದೇಸಾಯಿ ಬಗ್ಗೆ ಕೇಳ್ತಾ ಇದ್ದಾರೆ ಇವರು. Okay, S S L C ಮುಗಿದ ಮೇಲೆ ಪಿ ಯು ಸಿಗೆ ಮೊರಾರ್ಜಿ ಹಾಸ್ಟೆಲ್ ಅಪ್ಲಿಕೇಶನ್ ಯಾವಾಗ ಬಿಡುತ್ತೆ? ನೋಡಿ, ಪಿ ಯು ಸಿಗೆ ಹಾಸ್ಟೆಲ್ ಬಿಡೋದಿಲ್ಲ. ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ಮೊರಾರ್ಜಿ ದೇಸಾಯಿಗೆ ಹಾಸ್ಟೆಲ್ಗಳನ್ನು ಬಿಡೋದಿಲ್ಲ. ಏನಿದ್ರು ಆರನೇ ಅಥವಾ ಒಂಬತ್ತನೇ ಅಷ್ಟೇ ಇರೋದು ವ್ಯತ್ಯಾಸ. ಅದನ್ನು ಬಿಟ್ಟರೆ ಇದು ಮೊರಾರ್ಜಿ ದೇಸಾಯಿನ ಎಸ್ ಎಸ್ ಎಲ್ ಸಿ ನಂತರ ಬಿಡೋಂಗಿಲ್ಲ. ಸರ್, ಇದು ಮೊರಾರ್ಜಿ ಸ್ಕೂಲ್ ಅಲ್ಲ, ಈಗ ಬಿಟ್ಟಿರುವಂಥ ಲಿಸ್ಟು ಮೊರಾರ್ಜಿ ಸ್ಕೂಲ್ ಅಲ್ಲ. ಬೆಂಗಳೂರು ಡಿಸ್ಟಿಕ್ ಲಿಸ್ಟ್ ಯಾವಾಗ ಬಿಡ್ತಾರೆ? ಇದ್ದರೆ ಬಿಡ್ತಾರೆ. ಓಕೆ, ಇದಾಗಿದೆ. ಓಕೆ, ಚೇತನ್ ಅವ್ರದ್ದು ಮಾರ್ಕ್ಸ್ ಅರವತ್ತ್ಮೂರು. ಓಕೆ, ಕೊಪ್ಪಳ ಡಿಸ್ಟ್ರಿಕ್ಟಲ್ಲಿ ಲಿಸ್ಟ್ ಯಾವಾಗ ಬರುತ್ತೆ? ಓಕೆ, ಎಪ್ಪತ್ತು girl Ballari third B, third ಬಿಗೆ ತುಂಬ ಸೀಟ್ ಕಡಿಮೆ ಇರೋದು, ಆದರೂ ಎಪ್ಪತ್ತು ಪರ್ಸೆಂಟೇಜ್ ಇದೆ ಅಂದರೆ ಸೆಕೆಂಡ್ ರೌಂಡಲ್ಲಿ ನಿಮಗೆ ಸೀಟ್ ಸೆಕೆಂಡ್ ಪ ಮೇ ಬಿ ಫಸ್ಟ್ ರೌಂಡ್, ಯಾಕಂದರೆ ಈ ವರ್ಷ ಕಾಂಪಿಟೇಷನ್ ಕಡಿಮೆ ಆದರೆ ಫಸ್ಟ್ ರೌಂಡು, ಇಲ್ಲಾಂದರೆ ಸೆಕೆಂಡ್ ರೌಂಡ್ ಸೀಟ್ ಸಿಗುತ್ತೆ. ಉತ್ತರ ಕನ್ನಡ ತ್ರೀ ಬಿ ಎರಡುನೂರ ಒಂಬತ್ತು ರ್ಯಾಂಕು, ಎರಡುನೂರ ಒಂಬತ್ತು ರ್ಯಾಂಕ್ ಅಂತಂದರೆ ಸೀಟ್ ಸಿಗುತ್ತೆ, ಅವೈಲೇಬಲ್. ಓಕೆ, ಮಾರ್ಕ್ ಅವೈಲೇಬಲ್ ಇದೆ, ಸೀಟ್ ಸಿಗುತ್ತೆ. ಎಸ್ ಸಿ ಏಯ್ಟಿ ಒನ್ ಪಕ್ಕಾ ಸೀಟ್ ಸಿಗುತ್ತೆ ಫಸ್ಟ್ ರೌಂಡಲ್ಲಿ. ಓಕೆ, ಫಸ್ಟ್ ರೌಂಡಲ್ಲಿ ನಿಮಗೆ ಸೀಟ್ ಸಿಗುತ್ತೆ, ಅರವತ್ತೆಂಟು marks. Okay, Belagavi general category eighty three ಆಗ್ಬೋದಾ? ಪಕ್ಕಾ ಆಗುತ್ತೆ. ಅರವತ್ತು ಆಗಿದೆ ಬಾಯ್ ಜನರಲ್ ಬಾಗಲಕೋಟೆ ಸೀಟ್ ಸಿಗುತ್ತಾ? ಬಾಗಲಕೋಟೆ ಬಾಯ್ ಅರವತ್ತು ಅಂತಂದರೆ ರ್ಯಾಂಕ್ ಇರುತ್ತೆ ಇದು ಆಲ್ಮೋಸ್ಟು ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲೇ ಆಗುತ್ತೆ ಬಾಯ್ಸ್ಗೆ. ನಮ್ಮ ಮಗಳದು ಅರವತ್ತಾರು ಸಿಂಗಲ್ ಪೇರೆಂಟ್ಸ್ ಸರ್ ವಿಜಯಪುರ, ಆರು ಸಿಗುತ್ತೆ ಸೀಟು, ಅರವತ್ತಾರು ಅಂತಂದರೆ ಸೀಟ್ ಸಿಗುತ್ತೆ. ಟು ಎ ಕೆಟಗರಿಗೆ ಅಂತಂದರೆ ಮೇ ಬಿ ಫಸ್ಟ್ ರೌಂಡಲ್ಲಿ ಸಿಗ್ಬೋದು ನಿಮಗೆ, ಫಸ್ಟ್ ರೌಂಡಲ್ಲಿ ಆಗ್ಬೋದು. ರಿಜೆಕ್ಟ್, ಓಕೆ, ಇಲ್ಲಿ ಸರ್ ರಿಜೆಕ್ಟ್ ಆಗೋಕೆ ಏನೇನು ಕಾರಣ ಸರ್ ಪ್ಲೀಸ್ ತಿಳಿಸಿ. ರಿಜೆಕ್ಟ್ ಆದರೆ ಏನು ಮಾಡ್ಬೋದು? ನೋಡಿ, ಇದು ಅಲ್ಪಸಂಖ್ಯಾತರ ಸಂಬಂಧಿಸಿದೆ ಅಂತ ಹೇಳ್ತಾ ಇರೋದು, ಯಾಕಂದರೆ ಅವರೊಂದು ವೆರಿಫೈ ಮಾಡಿ ಲಿಸ್ಟ್ ಬಿಡ್ತೀವಿ ಅಂತ ಹೇಳಿದ್ದಾರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ. ವೆರಿಫೈ ಮೀನಿಂಗ್ ಅಂದ್ರೇನು? ಯಾವುದು ಕರೆಕ್ಟ್ ಇದೆ ಅಪ್ಲಿಕೇಶನ್. ಉದಾಹರಣೆಗೆ ಡೇಟ್ ಆಫ್ ಬರ್ತ್, ಓಕೆ, ಡೇಟ್ ಆಫ್ ಬರ್ತ್ ನೋಡ್ತಾರೆ, ಅಥವಾ ಆ, ನಿಮ್ಮ ಒಂದು ಅಡ್ರೆಸ್ ಪ್ರೂಫ್ ಅದರ ಅದರ್ ಸ್ಟೇಟದ್ದು ಏನಾರು ಅದರ ಅಂತ ನೋಡ್ತಾರೆ. ಓಕೆ, ನೀವು ಇಲ್ಲಿ ರ ಇಲ್ಲಿ ಕ- ಕರ್ನಾಟಕದ ಪ್ರವಾಸಿ ಹೌದಲ್ಲ ಅಂತ ನೋಡ್ತಾರೆ. ಕರ್ನಾಟಕದವ್ರು ಹೌದಲ್ಲ ನೀವು, ಆ, ಬೇರೆ ರಾಜ್ಯದವರು ಕೂಡ ಹ- ಬಂದಿರ್ತಾರೆ, ಅವ್ರು ಹಾಕಿರ್ತಾರೆ ಮಿಸ್ ಮಾಡಿ. ಆಮೇಲೆ ಕಾಸ್ಟ್ ಸರ್ಟಿಫಿಕೇಟ್ ಎಕ್ಸ್ಪೈರ್ ಆಗಿದೆಯಾ ನೋಡ್ತಾರೆ. ಕಾಸ್ಟ್ ಸರ್ಟಿಫಿಕೇಟ್ ಕರೆಕ್ಟ್ ಇದೆಯಲ್ಲ ನೋಡ್ತಾರೆ. ಯಾಕಂದರೆ ಒಬ್ಬೊಬ್ಬರು ಏನು ಮಾಡಿರ್ತಾರೆ ಅಂತಂದರೆ ಕಾಸ್ಟ್ ಸರ್ಟಿಫಿಕೇಟನ್ನು ಎಕ್ಸ್ಪೈರ್ ಆಗಿರುತ್ತೆ, ಸುಮ್ಮನೆ ಅಪ್ಲೈ ಮಾಡಿರ್ತಾರೆ. ನಮ್ಮ ಮಗಳು ಐದು ವರ್ಷ ಐದು ತಿಂಗಳು ಇದ್ದಾರೆ ಇದ್ದಾಳೆ, ಅರ್ಜಿ ಹಾಕೋಕ್ಕೆ ಬರುತ್ತಾ? ನೋಡಿ, ನೀವು ಆರ್ ಟಿ ಐದಲ್ಲಿ ಇದು ಒಂದೇ ನಿನ್ನೆ ಮಾಡಿರುವಂಥದ್ದು ಎಲಿಜಿಬಿಲಿಟಿ ನೋಡ್ಕೊಳ್ರಿ. ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತೋರಿಸ್ಬಿಡುತ್ತೆ ನಿಮಗೆ. ಅದು ಎಕ್ಸೆಪ್ಟ್ ಮಾಡ್ಕೊಂಡ್ರೆ ಅಪ್ಲೈ ಮಾಡಿ. ಓಕೆ, ಅಲ್ಲಿ ಒಂದು ತಿಂಗಳು ಕೂಡ ನಡೀತದೆ, ಇಲ್ಲ ಅಂತಿಲ್ಲ. ಐದು ತಿಂಗಳು ಇನ್ನೂ ಬ್ಯಾಲೆನ್ಸ್ ಇದೆ ನಿಮ್ಮ ಹತ್ರ. ಐದು ತಿಂಗಳು ಜಸ್ಟ್ ಈಗ ಐದು ಐದು ವರ್ಷ ಐದು ತಿಂಗಳಾಗಿದೆ. ಎಲಿಜಿಬಲ್ ಇದ್ದರೆ ಅಪ್ಲೈ ಮಾಡಿ. ಓಕೆ, ಹಾಲ್ ಟಿಕೆಟ್ ಬಗ್ಗೆ ಎದ್ರದಂದ್ರೆ ಇದು ಅಲ್ಪಸಂಖ್ಯಾತರ ಇಲಾಖೆದು. ಬಾಯ್ ಚಿತ್ರದುರ್ಗ ತ್ರೀ ಎ ಐವತ್ತು ರ್ಯಾಂಕ್ ಐವತ್ತು ಸಾವಿರ, ಐವತ್ತು ಸಾವಿರ ರ್ಯಾಂಕು ತ್ರೀ ಎ ಅಂತಂದರೆ ತ್ರೀ ಎಗೆ ತುಂಬ ಸೀಟ್ ಕಡಿಮೆ ಇರುತ್ತೆ. ಐವತ್ತು ಸಾವಿರ ರ್ಯಾಂಕ್ ಬಾಯ್ಸ್ ಅಂತಂದರೆ ನಿಮಗೆ ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಆಗುತ್ತೆ ಸೀಟ್ ಇದು. ತ್ರೀ ಬಿ ಕಾಸ್ಟು ಇಪ್ಪತ್ತ್ಮೂರು ಸಾವಿರ ತುಮಕೂರು ಗರ್ಲ್ಸ್ ಅರವತ್ತೆರಡು. ಓಕೆ, ಇಪ್ಪತ್ತ್ಮೂರು ಸಾವಿರ ತ್ರೀ ಬಿ ಅಂತಂದರೆ ಸೆಕೆಂಡ್ ರೌಂಡು ಅಥವಾ ಥರ್ಡ್ ರೌಂಡಲ್ಲಿ ಇದು ಕೂಡ ಸೀಟ್ ಆಗುತ್ತೆ. ನಮ್ಮ ಮಗುದು ಸೀಟ್ ಎಸ್ ಟಿ ಅರವತ್ತು ಬಂದಿದೆ ಸರ್, ಚಿತ್ರಬಗಳ ಚಿಕ್ಕಬಳ್ಳಾಪುರ. ಅರವತ್ತು ಎಸ್ ಟಿ ಅಂದರೆ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. ಎಸ್ ಟಿದಲ್ಲಿ ಸೀಟ್ ಇದ್ದಾವೆ ಚಿಕ್ಕಬಳ್ಳಾಪುರದಲ್ಲಿ. ಸರ್, ನಂದು ಯಾರು ಕಾಂಪಿಡೆಂಟ್ ಅಂತ ಬಂದಿದೆ, ಈ ದೊಡ್ಡ ಕಟ್ಟಬೇಕಾ? Okay, second P U ಸಿದ್ದು. ಇವಾಗ ಐವತ್ತ್ಮೂರು ಬಂದೀವಿ, three B category C seat ಸಿಗುತ್ತೆ. ಐವತ್ತ್ಮೂರು ತ್ರೀ ಬಿಗೆ ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಹೋಗ್ಬೇಕು ನೀವು. ಎರಡು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ರ್ಯಾಂಕ್ ಇದೆ, ತ್ರೀ ಬಿ ಕಾಸ್ಟು ಬೆಳಗಾಂ ಆಗುತ್ತೆ, ಸೀಟ್ ಆಗುತ್ತೆ, ತೊಂದರೆ ಇಲ್ಲ. ನಮ್ಮ ಮಗಳು ನಲವಡೆ ನಲವತ್ತು ಎರಡು ಆಗಿದೆ. ಓಕೆ, ನಲವತ್ತೆರಡು ಆಗಿದೆ. ಓಕೆ, ಅದು ಅಲ್ಪಸಂಖ್ಯಾತರದು ನಲವತ್ತೆರಡು ಆಗಿದೆ. ಕಾಸ್ಟ್ ಇಲ್ಲ, ಜಿಲ್ಲೆ ಇಲ್ಲ. ಟು ಎ ಐವತ್ತೊಂಬತ್ತು ಬಾಗಲಕೋಟೆ ನನ್ನ ಮಗ ಆಗುತ್ತಾ? ಆಗುತ್ತೆ. ಟು ಎ ಸೀಟಲ್ಲಿ ಭಾಳ ಇದ್ದಾವೆ, ಆಗುತ್ತೆ. ಆ, ಬಾಗಲಕೋಟೆ O B C eighty, okay, ಆಗುತ್ತೆ, ಇದು ಕೂಡ ಆಗುತ್ತೆ. ಎಪ್ಪತ್ತಾರು ಬಾಯ್ಸ್ ವಿಜಯಪುರ, ಇದು ಕೂಡ ಆಗುತ್ತೆ. ಬಾಯ್ಸ್ ತ್ರೀ ಎ ಐವತ್ತು ಮಾರ್ಕ್ಸ್ ರ್ಯಾಂಕ್ ಐವತ್ತು ಸಾವಿರದ ಚಿತ್ರದುರ್ಗ ಸೀಟ್ ಸಿಗುತ್ತಾ? ಐವತ್ತು ಸಾವಿರ ರ್ಯಾಂಕ್ ಅಂತಂದರೆ ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲೇ ಆಗ್ಬೋದು ರೀ ಇದು. My son forty eight rank fifty five thousand Ballari S C, second round ಅಥವಾ ಥರ್ಡ್ ರೌಂಡಲ್ಲಿ ಇದು ಕೂಡ ಆಗುತ್ತೆ. ಐದುನೂರ ಐವತ್ನಾಲ್ಕು ರ್ಯಾಂಕ್ ಇದೆ, ಎಂಬತ್ತರ ಗದಗ ಒ ಬಿ ಸಿ ಸೀಟ್ ಸಿಗುತ್ತಾ? ಮೇಲ್ ಪಕ್ಕಾ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. ಫಸ್ಟ್ ರೌಂಡಲ್ಲಿ ಸಿಗ್ಬೋದು, ಮಿಸ್ ಆದರೆ ಸೆಕೆಂಡ್ ರೌಂಡು. ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಒಂಬತ್ತು ರ್ಯಾಂಕ್ ಇದೆ, ಟು ಎ ಮಾರ್ಕ್ಸ್ ಅರವತ್ತೆರಡು. ಓಕೆ, ಇದು ಕೂಡ ಸೀಟ್ ಸಿಗುತ್ತೆ. ಆ, ಚೈತ್ರ ಐವತ್ತ್ಮೂರು ರ್ಯಾಂಕು ನಲ್ವತ್ತ್ಮೂರು ಸಾವಿರದ ಒಂದೂರ ಐವತ್ತು ರ್ಯಾಂಕು ಟು ಎ ನಲ್ವತ್ತ್ಮೂರು ಸಾವಿರ. ಓಕೆ, ಸೀಟ್ ಸಿಗುತ್ತೆ. ಸೆಕೆಂಡ್ ಅಥವಾ ಟು ಎದಲ್ಲಿ ಅಂದರೆ ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಆಗುತ್ತೆ. ಓಕೆ, ನೆಕ್ಸ್ಟ್ ಐವತ್ನಾಲ್ಕು ಎಸ್ ಟಿ ತುಮಕೂರು ಜಿಲ್ಲೆ ಆಗುತ್ತೆ ಇದು ಕೂಡ. A P J Abdul Kalam Muslim ವಸತಿ ಶಾಲೆ ಸ್ಕೂಲ್ ಇದು ಎಲ್ಲ ಒಂದು ಡೇ ಎಕ್ಸಾಮ್ ಕಂಡಕ್ಟ್ ಆಗುತ್ತಾ ನೋಡ್ಬೇಕು ರೀ. ಯಾಕಂದರೆ ಅವ್ರು ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಮೇ ಬಿ ನನಗನ್ಸುತ್ತೆ ಒಂದೇ ದಿನ ಕಂಡಕ್ಟ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಆನ್ಲೈನ್ ಮಾಡಿದರೆ ಒಂದೇ ದಿನ ಆಗಿಬಿಡುತ್ತೆ. ಜಿಲ್ಲಾವಾರು ಮಾಡ್ಕೊಳ್ರಿ ಅಂತಂದರೆ ಸ್ವಲ್ಪ ಲೆ- ಏನಾಗ್ಬೋದು, ಜಿಲ್ಲಾವಾರು ಬೇರೆ ಬೇರೆ ಆಗ್ಬೋದು. ದಾವಣಗೆರೆ ತ್ರೀ ಬಿ ಕೆಟಗರಿ ಅರವತ್ತ್ನಾಲ್ಕು ಹತ್ತೊಂಬತ್ತು ಸಾವಿರದ ಏಳ್ನೂರು ಯಾವ ರೌಂಡಲ್ಲಿ ಸಿಗುತ್ತೆ? ಹತ್ತೊಂಬತ್ತು ಸಾವಿರ ರ್ಯಾಂಕು ತ್ರೀ ಬಿ ಅಂತಂದರೆ ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲೇ ಆಗುತ್ತೆ ರೀ ಇದು.
ಬೆಳಗಾವಿ ಎಸ್ ಸಿ ಐದು ಸಾವಿರದ ಐನೂರ ಎಂಬತ್ತಾರು ಯಾವ ಲೈಸೆನ್ಸ್ನಲ್ಲಿ ಆಗ್ಬೋದು? I S C category ಐದು ಸಾವಿರದ ಐದುನೂರು ಅಂದರೆ ಫಸ್ಟ್ ರೌಂಡಲ್ಲಿ ಆಗ್ಬೋದು, ಬಿಟ್ಟರೆ second round. Okay, next Belagavi district taluk boys marks ಎಪ್ಪತ್ನಾಲ್ಕು ಎಪ್ಪತ್ತು ಓಕೆ ಏಳು ಸಾವಿರದ ಏಳ್ನೂರು ಇಪ್ಪತ್ತ್ಮೂರು two A caste. Second first round ಅಥವಾ ಸೆಕೆಂಡ್ ರೌಂಡಲ್ಲಿ ಆಗುತ್ತೆ ನೋಡ್ರಿ ಇದು. ಯಾಕಂದರೆ ಏಳು ಸಾವಿರದ ಏಳ್ನೂರು ನೀವು ಸ್ಕೂಲ್ ಇದಾವೆ ಭಾಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ. ಎಪ್ಪತ್ನಾಲ್ಕು ಅಂತಂದರೆ ಆರಾಮ್ ಆಗ್ಬೋದು, ಫಸ್ಟ್ ರೌಂಡಲ್ಲೇ ಆಗ್ಬೋದು. ಫಸ್ಟ್ ರೌಂಡಲ್ಲಿ ಆಗುವಂಥ ಚಾನ್ಸಸ್ ಇದೆ. ಇದನ್ನು ಹೋದ ವರ್ಷ ಆಗಿದಾವೆ. ಬೆಳಗಾವಿ ಡಿಸ್ಟ್ರಿಕ್ಟ್ ನಲ್ವತ್ತು marks two A caste. Okay, ಇದು ಥರ್ಡ್ ರೌಂಡಲ್ಲಿ ಆಗ್ಬೋದು ರೀ, ಥರ್ಡ್ ರೌಂಡ್ ತನಕ ಹೋಗುತ್ತೆ. Hukkeri two B forty five marks. Okay, two B forty five ಅಂದರೆ ಸೆಕೆಂಡ್ ರೌಂಡು ಥರ್ಡ್ ರೌಂಡಲ್ಲೇ ಆಗುತ್ತೆ. ಸೆಕೆ ಇದು ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಸೀಟ್ ಸಿಗುವಂಥ ಚಾನ್ಸಸ್ ಇದೆ. Kalaburagi district two A caste ಹತ್ತು ಸಾವಿರ. ಓಕೆ, ಹತ್ತು ಸಾವಿರ ರ್ಯಾಂಕು ಸೆವೆಂಟಿ ಟು ಅಂದರೆ ಟು ಎ ಕೆಟಗರಿ ಫಸ್ಟ್ ಅಥವಾ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಗುವಂಥ ಚಾನ್ಸಸ್ ಇದೆ. ನಮ್ಮದು ಮುರಾರ್ಜಿ ಮೂರು ಸಾವಿರದ ಮೂರು ಸಾವಿರದ ಒಂದುನೂರು ರ್ಯಾಂಕ್ ಇದೆ. ಸ್ಕೂಲ್ ಆಗುತ್ತಾ? ಆಗುತ್ತೆ, ಪಕ್ಕ ಆಗುತ್ತೆ. ಮೂರು ಸಾವಿರದ ಒಂದುನೂರು ಅಂದರೆ ಫಸ್ಟ್ ರೌಂಡು ಅಥವಾ ಸೆಕೆಂಡ್ ರೌಂಡಲ್ಲಿ. ಕಾಸ್ಟ್ ಯಾವುದು ಅಂತ ಗೊತ್ತಾಗಲಿಲ್ಲ, ಆಗುತ್ತೆ ಇದು. ಓಕೆ, ಮುರಾರ್ಜಿ ಆಗುತ್ತೆ. Belagavi D I forty four third B caste seat ಸಿಗುತ್ತಾ? ಫೋರ್ಟಿ ಫೋರ್ ಮಾರ್ಕ್ಸ್ ಬಿದ್ದಿದ್ದಾವೆ ಅಂತಂದರೆ ಸೆಕೆಂಡ್ ಅಥವಾ ಥರ್ಡ್ ರೌಂಡ್ ಆಗ್ಬೋದು. ನೆಕ್ಸ್ಟ್ ನಮ್ಮ ಮಗು ಶಿವಮೊಗ್ಗ ಎಕ್ಸಾಮ್ ಯಾವ ಅಲ್ಪಸಂಖ್ಯಾತರ ಮೊರಾರ್ಜಿ? ನಮ್ಮ ಮಗು ಶಿವಮೊಗ್ಗ ಎಕ್ಸಾಮ್ ಯಾವಾಗ? ಓಕೆ, ಅಲ್ಪಸಂಖ್ಯಾತರ ಮೊರಾರ್ಜಿದು ಎಕ್ಸಾಮ್ ಬಗ್ಗೆ ಇನ್ನೂ ಅಪ್ಡೇಟ್ ಆಗಿಲ್ಲ. ಬಂದ ತಕ್ಷಣ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೇನೆ, ವಿಡಿಯೋಗಳನ್ನು ನೋಡ್ತಾ ಇರಿ. ಬೆಳಗಾವಿ ಬಗ್ಗೆ ಸ್ವಲ್ಪ ಹೇಳಿ ಸರ್, ನಮಗೂ problem. Three B male Haveri district fifty three seat ಸಿಗುತ್ತಾ? ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಸಿಗ್ಬೋದು. ಬೆಂಗಳೂರು ಅರ್ಬನ್ ಎಪ್ಪತ್ತೈದು ಏಳು ಸಾವಿರದ ಮುನ್ನೂರ ಮೂವತ್ತ್ಮೂರು ರ್ಯಾಂಕ್ ಇತ್ತು. Two A category, two A category three A ಕೆಟಗರಿನಾ? Three A category seventy five ಅಂದರೆ ಫಸ್ಟ್ ರೌಂಡು ಅರ್ಬನ್ ಅಥವಾ ಸೆಕೆಂಡ್ ರೌಂಡ್ ಪಕ್ಕ ಆಗುತ್ತೆ ಇದು. Two thousand five hundred eighteen girls S T category Bagalkot ಸಿಗುತ್ತೆ ಸೀಟು, ತೊಂದರೆ ಇಲ್ಲ, ಸೀಟು ಕೂಡ ಸಿಗುತ್ತೆ. ನಾಲ್ಕು ಸಾವಿರದ ಮುನ್ನೂರ ಹದಿನೈದು rank Bagal two B category first round ಅಥವಾ ಸೆಕೆಂಡ್ ರೌಂಡ್ ಸೀಟ್ ಸಿಗುತ್ತೆ. ಮುನ್ನೂರ ಹದಿನೈದು rank boys C one caste ಪಕ್ಕ ಫಸ್ಟ್ ರೌಂಡಲ್ಲಿ ಆಗ್ಬೋದು ಇದು. Fifty four marks third B ನಮ್ಮದು ಬೆಳಗಾವಿ ಡಿಸ್ಟ್ರಿಕ್ಟ್ ಸೀಟ್ ಸಿಗುತ್ತೆ ಪಕ್ಕ. ಜಮಖಂಡಿ ಅರವತ್ತು ಮಾರ್ಕ್ಸ್ ಎಸ್ ಟಿ ಸೀಟ್ ಸಿಗುತ್ತೆ ಪಕ್ಕ ಫಸ್ಟ್ ಅಥವಾ ಸೆಕೆಂಡ್ ರೌಂಡಲ್ಲಿ. ದಾವಣಗೆರೆ ತ್ರೀ ಬಿ ಬಾಯ್ಸ್ ಅರವತ್ತೇಳು ಮಾರ್ಕ್ಸ್ ಹದಿನೈದು ಸಾವಿರದ ಆರುನೂರ ಮೂವತ್ತ್ನಾಲ್ಕು ಸೀಟ್ ಸಿಗುತ್ತಾ? ಸಿಗುತ್ತೆ. ಓಕೆ, ಸಿಗುತ್ತೆ. ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಸೀಟ್ ಸಿಗುತ್ತೆ ಇದಕ್ಕೆ. ಫಸ್ಟ್ ರೌಂಡಲ್ಲಿ ಡೌಟ್ ಇದೆ ನೋಡಿ. ಏನಾಗುತ್ತೆ ಅಂತಂದರೆ ನಾವು ಎರಡು ವರ್ಷದಿಂದ ಡಾಟಾ ನೋಡ್ತಾ ಬಂದಿದ್ದೇವಲ್ಲ, ಅದರ ಬೇಸ್ ಮೇಲೆ ನಾ ಏನು ಹೇಳ್ತಿರೋದು ಅಂತೇಳಿ ಸೀಟ್ ಸಿಗುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ನಾನು ಊಹೆ ಮಾಡಿ ಹೇಳ್ತಾ ಇರೋದು ಪಕ್ಕಾ ಗಿಕ್ಕ ಅಂತ. ಯಾಕಂತಂದರೆ ಇದು ಈ ವರ್ಷದ ಕಾಂಪಿಟೇಷನ್ ಚೇಂಜ್ ಇದೆ, ಹಿಂದಿನ ವರ್ಷದ ಕಾಂಪಿಟೇಷನ್ ಚೇಂಜ್ ಇತ್ತು. ಹೀಗಾಗಿ ಎಲ್ಲರಿಗೂ ಸಿಗಲಿ ಅಂತೇಳಿ ನಾ ಬಯಸೋದಷ್ಟೇ. ಎಲ್ಲರಿಗೂ ಸೀಟ್ ಸಿಗುತ್ತೆ, ವೇಟ್ ಮಾಡಿದರೆ ಪಕ್ಕ ಎಲ್ಲರಿಗೂ ಕೂಡ ಸೀಟ್ ಸಿಗುತ್ತೆ, ತೊಂದರೆ ಇಲ್ಲ. ಓಕೆ, ಆಮೇಲೆ ಹಾವೇರಿ ಜಿಲ್ಲೆ ಮಾರ್ಕ್ಸ್ ಅರವತ್ತೊಂದು ಸೀಟ್ ಸಿಗುತ್ತಾ? ಕಾಸ್ಟ್ ಟು ಎ ಸಿಗುತ್ತೆ. ನಲವತ್ತು ಓಕೆ ಐವತ್ತೊಂಬತ್ತು ಸಾವಿರ ಅಂತಂದರೆ ಶಿವಮೊಗ್ಗದು ಗರ್ಲ್ಸ್ ಅಂದರೆ ತ್ರೀ ಬಿಗೆ ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ. ಚಿಕ್ಕಬಳ್ಳಾಪುರ ಐವತ್ತೈದು ಸಾವಿರ ಓಕೆ, ಯಾಕೆಂದರೆ ಅಪ್ಲಿಕೇಶನ್ ಹಾಕು. ಓಕೆ, ಏನೋ ಹೇಳ್ತಾ ಇದ್ದಾರೆ ಅವರು. ಚಿಕ್ಕಬಳ್ಳಾಪುರ ನಲವತ್ತೆಂಟು ಮಾರ್ಕ್ಸ್, I ಸ ಐವತ್ತೈದು ಸಾವಿರದಿದೆ ಟು ಎ ಕೆಟಗರಿ. ಯಾಕೆಂದರೆ ಅಪ್ಲಿಕೇಶನ್ ನಾವು ಹಾಕಿಲ್ಲ, ಟ್ಯೂಷನ್ದವ್ರು ಹಾಕಿದ್ದಾರೆ. ಟ್ಯೂಷನ್ದವ್ರು ಹಾಕಿದ್ದಾರೆ ಅಂತ ಹೇಳಿ ನಿಮಗೆ ಮಾರ್ಕ್ಸು ಕೂಡ ಬಂದಿದೆ, ರ್ಯಾಂಕ್ ಕೂಡ ಬಂದಿದೆ, ಹೌದಾ? ಅವ್ರದ್ದೇನು ತೊಂದರೆ ಇಲ್ಲ. ಅವ್ರು ಹಾಕಿದಾರೆ ಅಂಥೇಳಿ ಗೌರ್ಮೆಂಟ್ನವರು ಅವ್ರಿಗೆ ಬೇರೆ ಇವ್ರಿಗೆ ಬೇರೆ ಅಂತ ಮಾಡೋದಿಲ್ಲ. ನಿಮ್ಮ ಮಗು ಎಕ್ಸಾಮ್ ಏನು ಬರೆದಿದ್ದಾನೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಅಪ್ಲಿಕೇಶನ್ ಯಾರು ಹಾಕಿದ್ದಾರೆ ಅಂತ ಅವ್ರ ಮೇಲೆ ಡಿಪೆಂಡ್ ಆಗೋದಿಲ್ಲ. ಐವತ್ತೈದು ಸಾವಿರ ಟು ಎ ಕೆಟಗರಿ ಅಂತಂದರೆ ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ನೀವು ಟ್ರೈ ಮಾಡ್ಬೋದು. ಅಲ್ಲಿ ತನಕ ಫಸ್ಟ್ ರೌಂಡಲ್ಲಿ ಡೌಟ್ ಇದೆ ಸೀಟ್ ಸಿಗೋದು. ಬೀದರ್ ಜಿಲ್ಲೆ ನಲವತ್ತೊಂದು ಎಸ್ ಸಿ ಬಾಯ್ಸ್ ಎಪ್ಪತ್ತೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು ಬೀದರ್ ಬಾಯ್ಸ್. ಎರಡು ರ್ಯಾಂಕ್ಗಳನ್ನು ಹೇಳ್ತಾ ಇದ್ದಾರೆ. ಓಕೆ, ಎರಡು ಬಾಯ್ಸ್, ಒಂದು ಎಸ್ ಸಿದು ಎಪ್ಪತ್ತೆಂಟು ಸಾವಿರ, ಎಸ್ ಸಿದಲ್ಲಿ ಸೆಕೆಂಡ್ ರೌಂಡ್ ಆಗ್ಬೋದು ರೀ. ಇನ್ನೊಂದು ಬಾಯ್ಸ್ದಿದೆ, ಇದು ಎಸ್ ಸಿನೇ ಇರಬೇಕು. ಒಂದು ಲಕ್ಷದ ಓಕೆ ಒಂದು ಲಕ್ಷದ ಹತ್ತು ಸಾವಿರದ ಮುನ್ನೂರ ಹದಿನೈದು. ಓಕೆ, ಇದು ಕಾಸ್ಟು ಎಸ್ ಸಿನೇ ಆಗಿದ್ದರೆ ಥರ್ಡ್ ರೌಂಡು. ಓಕೆ, ಇವೆರಡೂ ಕೂಡ ಆಲ್ಮೋಸ್ಟ್ ಥರ್ಡ್ ರೌಂಡಿಗೆ ಹೋಗ್ತವೆ ಇವೆರಡು. ಹನ್ನೆರಡು ಸಾವಿರದ ಐದುನೂರ ಐವತ್ತೆಂಟು ಬಿ ಟು, ಬಿ ಟುನ ಎಪ್ಪತ್ತಾರು ಬೆಳಗಾವಿ ಡಿಸ್ಟಿಕ್. ಓಕೆ, ಈ ಟು ಬಿ ಇರ್ಬೋದು, ಇದು ಬಿ ಟು ಆಗಿದೆ. ಸೀಟ್ ಸಿಗುತ್ತೆ ರೀ ಸೆಕೆಂಡ್ ಥರ್ಡ್ ರೌಂಡಲ್ಲಿ. ಚಿಕ್ಕಬಳ್ಳಾಪುರ ಎಸ್ ಟಿ ಎಂಬತ್ತೇಳು ಸಾವಿರ. ಓಕೆ, ಎಂಬತ್ತೇಳು ಸಾವಿರ ಅಂತಂದರೆ ಸೆಕೆಂಡ್ ಅಥವಾ third round Chikkaballapur. Okay, so next eighty four thousand Haveri third ರೌಂಡೇ ಹೋಗುತ್ತೆ ಇದು. Ninety five thousand two A third round ಆಗ್ಬೋದು ರೀ. ಕಟ್ ಆಫ್ ಟು ಏಟಲ್ಲಿ ಪಕ್ಕ ಪಕ್ಕ ನೋಡಿ ಹೇಳ್ತದೇನು ರೀ. ಎಪ್ಪತ್ತೈದು ಥರ್ಡ್ ರೌಂಡ್, ಫಸ್ಟ್ ರೌಂಡ್ ಆಗೋದಿಲ್ಲ ರೀ, ಪಕ್ಕ ಹೇಳ್ತೇನೆ ರೀ. ಸೆಕೆಂಡ್ ರೌಂಡು ಫುಲ್ ಡೌಟ್ ಇದೆ ರೀ. ಥರ್ಡ್ ರೌಂಡ್ ಆದರೆ ಆಗ್ಬೋದು ರೀ, ಇಲ್ಲಾಂದ್ರೆ ಇಲ್ಲ.